ನಸೀಬಿತ್ತಂದ್ರೆ ಏನು ಮಾಡೋಕೆ ಬರಲ್ಲ ಅಣ್ಣ, ಅಲ್ಲಿ ಜೀವನನೇ ಹೋಯ್ತು ಅಂತ ಒಂದು.
ಹಾಂ. ಹ್ಞೂ ಹ್ಞೂ.
ಅದು ಕಣ್ಣಿಗೆ ಕಾಣಲ್ಲಣ್ಣ.
ಹಾಂ ಹಾಂ
ಅಣ್ಣ ಶೈನಿಂಗ್ ನೋಡ್ತಾರೆ, ಸೂಡ್ ನೋಡ್ತಾರೆ,
ಹಾಂ ಹಾಂ ಹಾಂ.
ಸೊಪ್ಪು ಚೆನ್ನಾಗಿರ್ಬೇಕು.
ಸೊಪ್ಪು ಚೆನ್ನಾಗಿರ್ಬೇಕು ಹಂಗೆ.
ಸ್ವಲ್ಪ ಚೆನ್ನಾಗಿ. ಸಸ್ತ ನೀನು ಏನೇ ಇರಲಿ, ತಿರ್ಗಿ 10 ರೂಪಾಯಿ ರೇಟ್ ಆಗಲಿ ಬಿಡಲ್ಲ ಸಿಗದಿದ್ರೆ.
ಹಾಂ, ಹೌದು. ಹ್ಞೂ
ನಾನು 5 ರೂಪಾಯಿ ಹೇಳಿದ್ರೆ ಅಲ್ಲಿ 3 ರೂಪಾಯಿ 3 ರೂಪಾಯ್ದು ಹಾಕಿಸ್ತಾರೆ.
ಹ್ಞೂ.
ಹಂಗೆ ಈ ಪಾರ್ಸಲಿಗೆ ಕೊಯ್ಬೇಕಂದ್ರೆ ದಿನ 10 ಗಂಟೆ 15 ಗಂಟೆಗೆ ಕೊಯ್ಬೇಕು.
ಹಾಂ, ಪಾರ್ಸಲಿಗೆ. ಹ್ಞೂ ಹ್ಞೂ ಹ್ಞೂ.
ಮಿನಿಮಮ್ ಅಂದರೆ ಒಂದು 5-6 ಅವರ್ ಕೊಯ್ಬೇಕು. ಇಲ್ಲ ಇಲ್ಲ ನಾವೇ ಕುತ್ಕೊಂಡು ನಿಂತ್ಕೊಂಬಾರು ಬರ್ತೀನಿ.
ಇಲ್ಲಿಂದ ತಗೊಂಡೋಗಿ ಕೊಟ್ಟು ಬರೋದಾ? ನಿಂತ್ಕೊಂಬಾರ ಬರ್ತೀರಾ?
250 ಸೀಡಿಂದು ಒಂದು ಗಂಟು 250 ಸೀಡು.
ಎಷ್ಟು ಇಡು? ಆಯ್ತು
ಅವರೇ ಕೊಟ್ಟರೆ 600 700 800 ರೂಪಾಯಿ ಕೇಳ್ತಾರೆ.
ಅಣ್ಣ, ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ, ನಿಮ್ಮ ಹೆಸರು ಊರು ಪರಿಚಯ ಮಾಡ್ಕೊಳ್ರಿ.
ಅಂಪೈನ ಮಳೆ ಗೊಲ್ರಟ್ಟಿ, ಗೊಲ್ರಟ್ಟಿ,
ಅಂಪೈನ ಮಾಳಿಗೆ ಗೊಲ್ಲರಹಟ್ಟಿ. ಯಾವ ತಾಲೂಕು ಬರುತ್ತಣ್ಣ ಇದು?
ಚಿತ್ರದುರ್ಗ.
ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ಅಣ್ಣ, ಒಟ್ಟು ಇಲ್ಲಿ ಎಷ್ಟು ಎಕರೆ ಜಮೀನು ಬರುತ್ತೆ ನಿಮ್ಮದು?
ನಮ್ಮದು 3 ಎಕರೆ ಬರ್ತೈತೆ
3 ಎಕರೆಯಲ್ಲಿ ಏನೇನು ಹಾಕಿದ್ರಣ್ಣ ಬೆಳೆ?
ಅಣ್ಣ. ಮೆಕ್ಕೆಜೋಳ, ಇದು ರಾಗಿ, ಹೂವಿನ ಗಿಡ, ಸೊಪ್ಪು
ಹ್ಞೂ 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 ಹ್ಞೂ. ಹಾಂ ಹಾಂ ಹಾಂ. ಓಕೆ. ಸೇವಂತಿಗೆ ಈಗ ಹೊಸ್ದಾಗಿ ಹಾಕಿದ್ರಾ ಅಥವಾ ಹಳೇದದು?
ಅಣ್ಣ. ಹೊಸದು.
ಹೊಸ್ದಾಗಿ ಹಾಕಿರೋದಲ್ಲ. ಎಷ್ಟು ತಿಂಗಳು ಬೇಕಣ್ಣ ಸೇವಂತಿಗೆ ಹೂ ಬರಲಿಕ್ಕೆ?
ಇನ್ನೊಂದು ತಿಂಗಳು ಬೇಕಣ್ಣ.
ತಿಂಗಳು ಬೇಕು. ಮೆಕ್ಕೆಜೋಳ ಯಾವಾಗ ಹಾಕಿದ್ದಣ್ಣ?
ಮೆಕ್ಕೆಜೋಳ ಇದು ಮರನ ಹಬ್ದಾಗ ಹಾಕಿದ್ವಿ. ಇದು
ಹೌದಾ? ಇನ್ನು ಕಟಿಂಗ್ ಬಂದಿಲ್ಲ, ಎಷ್ಟು ದಿವಸ ಬರ್ಬೇಕಣ್ಣ ಇನ್ನು?
ಇನ್ನೊಂದು ತಿಂಗಳು ಹೋಗ್ಬೇಕಣ್ಣ ಅದು.
ಇನ್ನೂ ಒಂದು ತಿಂಗಳು ಹೋಗ್ಬೇಕಾ?
ಇನ್ನೊಂದು ತಿಂಗಳು
ಅಣ್ಣ, ಈ ಪಾಲಕ್ ಸೊಪ್ಪು ಎಷ್ಟು ಗುಂಟೆಗೆ ಹಾಕಿದ್ರಣ್ಣ?
ಅಣ್ಣ. 4 ಕುಂಟೆ ಪಟ್ಟೆ ಹಾಕಿದ್ವಿ ಅಷ್ಟೇ.
4 ಗುಂಟೆಗೆ ಹಾಕಿದ್ರಲ್ಲ? ಹಾಂ ಹಾಂ ಹಾಂ. ಓಕೆ ಅಣ್ಣ, ಈ ಪಾಲಕಲ್ಲ ಎಷ್ಟು ವರ್ಷದಿಂದ ಬೆಳೀತಿದ್ದೀರ ನೀವು?
ಈಗ 2-3 ವರ್ಷಕ್ಕೆ ಬೆಳಿತೀವಣ್ಣ.
ಹೌದಾ? ಓಕೆ ಅಣ್ಣ, ಈ ಸೊಪ್ಪುಗಳು 4-5 ಸೊಪ್ಪು ಬರ್ತಾವಲ್ಲ, ನೀವು palak ಹಾಕಿರೋದಕ್ಕೆ ಕಾರಣ ಏನು ಅಥವಾ palak ಯಾಕೆ ನಿಮಗೆ ಇಷ್ಟ?
ಅಣ್ಣ. ಇದಾದ್ರೆ ಒಂದು 3-4 ಕೊಯ್ಲು ಬರ್ತೈತೆ, ಅವೆಲ್ಲ ಒಂದೇ ಕೊಯ್ಲು ಕಿತ್ಕೊಂಡು ಹೋಗ್ತವೆ.
ಹಾಂ ಹಾಂ, ಇದು 3-4 ಕೊಯ್ಲು ಬರುತ್ತೆ, ಕೊಯ್ದಂಗೆಲ್ಲ ಬರುತ್ತೆ.
3-4 ಕೊಯ್ಲು ಕೊಯ್ದಂಗೆಲ್ಲ ಬರ್ತಿತ್ತತ್ತೆ.
ಅದಕ್ಕೆ ನೀವು palak ಹಾಕಿದ್ರ.
palak ಹಾಕಿದ್ವಿ.
ಅಣ್ಣ, ಇದು palak ಈಗ ಹಾಕಿ ಎಷ್ಟು ದಿವಸ ಆಯಿತು, ಎಷ್ಟು ದಿವಸ ಕಟಿಂಗ್ ಬರುತ್ತೆ ಅಣ್ಣ?
ಈಗ ಅಣ್ಣ ಈಗ ಒಂದು ತಿಂಗಳ ಮೇಲೆ ಆಯ್ತು.
ಒಂದು ತಿಂಗಳು. ಹಾಂ ಹಾಂ ಹಾಂ. ಅಣ್ಣ, ಈ 4 ಕುಂಟೆಗೆ ಎಷ್ಟು ಬೀಜ ಹಾಕೊಂಡಿದ್ರಿ palak?
ಒಂದು ಅರ್ಧ ಪ್ಯಾಕೆಟ್ ಹಾಕಿದ್ವಿ, ಅರ್ಧ ಕೆ ಜಿ, ಅರ್ಧ ಕೆ ಜಿ
ಅರ್ಧ ಪ್ಯಾಕೆಟ್ ಅಂದರೆ ಅರ್ಧ ಕೆ ಜಿ. ಹಾಂ ಹಾಂ. ಬೀಜ ಎಲ್ಲಿಂದ ತರ್ತಾರಣ್ಣ?
ಅಣ್ಣ. ದುರ್ಗದಾಗ
ದುರ್ಗದಲ್ಲ? ಯಾವ ಅಂಗಡಿಯಲ್ಲಿ ತರ್ತಾರೆ ದುರ್ಗದಾಗ?
ಅಣ್ಣ ಎಲ್ಲಿ ಬೇಕಾದ್ರೆ ಸತ್ತಿ.
ಎಲ್ಲ ಅಂಗಡಿಗೂ ಸಿಗ್ತಾವಲ್ಲ?
ಎಲ್ಲ ಅಂಗಡಿ ಸಿಗ್ತದೆ.
ಹಾಂ
ಮಡಿಕೆ ಹೊಡೆಸಿ ಕುಂಟೆ ಹೊಡೆಸ್ತೀವಿ.
ಹಾಂ.
ಕುಂಟೆ ಹೊಡೆಸ್ಬಿಟ್ಟು ಈಗ ಬೋದ್ ಒಬ್ಬರಿಸಂತೀವಿ.
ಬೋದು. ಅಣ್ಣ, ಈ ಬೋದ್ ಮಾಡಿದ್ದಕ್ಕೆ ಏನು ಕಾರಣ?
ಅದೇ ನೀರು ಕಟ್ಟಕ್ಕೆ ಬರೋಲ್ಲ, ಡ್ರಿಪ್ಪರ್ ಇರ್ತವ, ಅದೇ ಡ್ರಿಪ್ಪರ್ ಹಂಗೆ ಎಳ್ಕೊಬಿಡೋದು.
ಹಾಂ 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 ಹಾಂ. ತಗ್ಗಿರೋ ಕಡೆ ನೀರು ಇಳ್ಕೊಂತ ಸೆಂಟ್ರಿಗೆ ಒಂದು ಹಾಕ್ಯಂಡ್ರೆ.
ಹಂಗೆ ಹಂಗೆ ಒಂದೊಂದು ಹಾಕೊಂಡ್ರೆ ಸಾಕು.
ಹಾಂ ಹಾಂ ಹಾಂ. ಅಣ್ಣ, ಈ palak ಬೀಜನ ಹಂಗೆ ಕೈಯಲ್ಲೇ ಚೆಲ್ತೀರಾ, ಉಗ್ತೀರಾ?
ಕೈಯಾಗ ಹೋಗ್ತೀವಣ್ಣ.
ಕೈಯಾಗೆ ಉಗ್ತೀರಾ? ನೀವೇ ಉಗ್ತೀರಾ?
ನಾವೇನು
ಅಣ್ಣ, ಇದು ಅಷ್ಟು ಚೆಲ್ಲಿ ಆಮೇಲೆ ಮಡೆ ಮಾಡ್ಕೊಂತಾರ, ಮುಂಚೆಲೇ ರೆಡಿ ಮಾಡಿ?
ಇಲ್ಲ ಇಲ್ಲ, ಮಡಿ ಮಾಡಿಬಿಟ್ಟು ಆಮೇಲೆ ಹೋಗ್ತೀವಿ.
ಹಾಂ, ಮಡೆ ಮಾಡ್ಬಿಟ್ಟು ಆಮೇಲೆ ಉಗ್ಗೋದು. ಹಾಂ ಹಾಂ ಹಾಂ. ಓಕೆ, ಎಷ್ಟು ಮಡೆ ಇದಾವಣ್ಣ ಒಟ್ಟು?
ಅಣ್ಣ ಒಂದು 5 ಮಡಿ ಅದಾವೆ.
5 ಮಡೆ ಇದಾವ? 4 ಕುಂಟೆಗೆ ಹಾಕಿದ್ರಲ್ಲ.
ಅಣ್ಣ, ಇದು ಆಯಿತು, palak ನೀವು ಚೆಲ್ತಿರಲ್ಲ, ಎಷ್ಟು ದಿವಸಕ್ಕೆ ಮೊಳಕೆ ಕಾಣಿಸ್ಕೊಂಬತ್ತೆ?
ಹ್ಞೂ. 5 ದಿನಕ್ಕೆ.
5 ದಿವಸಕ್ಕೆ ಮೊಳಕೆ ಕಾಣಿಸುತ್ತೆ.
ಹ್ಞೂ.
ಅಣ್ಣ, ತಳಗೊಬ್ಬರ ಏನಾರು ಹಾಕ್ಯಂತೀರಾ?
DAP ಹಾಕ್ತೀವಣ್ಣ.
DAP ಹಾಕ್ತೀರಾ?
ಹ್ಞೂ.
ಹಾಂ ಹಾಂ. 5 ದಿವಸಕ್ಕೆ ಮೊಳಕೆ ಕಾಣಿಸುತ್ತೆ.
ಹ್ಞೂ, ಮೊಳ್ಕೊಂತೈತೆ 5-6 ದಿನ.
ಅಣ್ಣ, ನೀವು ಹಾಕಿ ಮೊಳಕೆ ಹೊಡೆದು ಎಷ್ಟು ದಿವಸಕ್ಕೆ ಕಟಿಂಗ್ ಶುರುವಾಗುತ್ತೆ?
20 ದಿನ 25 ದಿನ ಹೋಗ್ಬೇಕು, ತಿಂಗಳು.
ಒಂದು ತಿಂಗಳು ಲೆಕ್ಕ, 20ರಿಂದ 30 ದಿವಸದ ಲೆಕ್ಕ.
ಹ್ಞೂ, ತಿಂಗಳು. ಹ್ಞೂ.
ಹಾಂ, ಓಕೆ. ಈ palak ಸೊಪ್ಪಿಗೆ ಅಣ್ಣ ಎಷ್ಟು ದಿವಸಕ್ಕೊಂದ್ಸರಿ ನೀರು ಕೊಡಬೇಕಾಗುತ್ತೆ?
ಒಂದು ವಾರಕ್ಕೊಂದ್ಸತಿ ಬಿಟ್ರೆ ಸಾಕು.
ವಾರಕ್ಕೊಂದ್ಸರಿ ಬಿಟ್ಟರೆ ಸಾಕ?
ಹ್ಞೂ, ವಾರಕ್ಕೊಂದ್ಸತಿ ಸಾಕು.
ಹಾಂ ಹಾಂ. ಅಣ್ಣ, ಇದು ಯಾವ ಜಮೀನಲ್ಲಿ ಚೆನ್ನಾಗಿ ಬರುತ್ತೆ? ಕೆಂಪು ಹೊಲ, ಕಪ್ಪು ಹೊಲ, ಕಲ್ಲೊಲ,
ಅಣ್ಣ, ಯಾವ ನೆಲ್ದಾಗ ಹಾಕಿರು ಬರ್ತೈತೆ.
ಯಾವ ನೆಲದಾಗ ಹಾಕಿದ್ರು ಬರುತ್ತೆ?
ಹ್ಞೂ, ಯಾವ ನೆಲ್ದಾಗ ಹಾಕಿರು ಬರ್ತೈತೆ.
ಹಾಂ, ಇದು ಭಾಳ ಚೆನ್ನಾಗಿ ಬರೋದಣ್ಣ ಯಾವ ತಿಂಗಳು ಅಥವಾ ಯಾವ ಸೀಸನ್ ಸೊಪ್ಪು ಚೆನ್ನಾಗಿ ಬರೋದು?
ಅಣ್ಣ, ಇದೇ ತಿಂಗಳೇ ಚೆನ್ನಾಗಿ ಬರೋದು.
ಈಗ ಪ್ರೆಸೆಂಟ್ ಏನಾಯ್ತು, ಈ ತಿಂಗಳಿಗೆ ಸೊಪ್ಪು ಚೆನ್ನಾಗಿ ಬರೋದು.
ಹ್ಞೂ ಹ್ಞೂ, ಚೆನ್ನಾಗಿ ಬರೋದು. ಮುಂದಿನ ತಿಂಗಳಿಂದ ಹುಟ್ಟಲ್ಲ, ಬಿಸ್ಲಿಗೆ ಹುಟ್ಟಲ್ಲ
ಮುಂದಿನ ತಿಂಗಳ ಹುಟ್ಟೋದೇ ಇಲ್ಲ, ಯಾಕೆ? ಬಿಸಿಲಿಗೆ. ಇದು ಚೆನ್ನಾಗಿ ಬೆಳಿಲ್ಲದ ಯಾವ ಕಾಲ ಅಣ್ಣ?
ಅಣ್ಣ. ಮಳೆ ಬಂದರೆ ತಡೆಯಲ್ಲ.
ಮಳೆ ಬಂದ್ರೆ ತಡೆಯಲ್ಲ. ಹಾಂ ಹಾಂ ಹಾಂ.
ಸರಿಯಾಗಿ 3 ದಿನ ಮಳೆ ಹೊಡಿತಂದರೆ ಈ ಸೊಪ್ಪು ಸಪ್ಪೆ ಹಂಗೆ ಕೊಳ್ತಾ ಬಿಡುತ್ತೆ.
ಹ್ಞೂ. ಹೌದಾ?
ಹ್ಞೂ.
ಹಾಂ ಹಾಂ ಹಾಂ. ಅಣ್ಣ, ಇದಕ್ಕೆ ತುಂಬ ಬೆಳೆಗೆ ಬೆಳೆನೇ ಹಾಳಾಗೋಂಥವು ರೋಗಗಳು ಯಾವ್ದಾದ್ರು ಬರುತ್ತೆ?
ಇಲ್ಲ ಅಣ್ಣ, ಇಲ್ಲ, ರೋಗ ಏನಿಲ್ಲ.
ಅಂಥ ರೋಗ ಏನು ಬರಲ್ಲ?
ಮಳೆ ಬಂದರೆ ತಡೆಯಲ್ಲ.
ಮಳೆ ಬಂದರೆ ತಡೆಯಲ್ಲ.
3 ದಿನ ಮಳೆ ಹಿಡಿತಂದ್ರೆ ಒಂದು ಪಾಸ್ ಸಿಗಲ್ಲ ಇದ್ರಾಗ.
ಹಾಂ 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 ಹಾಂ. ಇದಕ್ಕೆ ನೀರು ನಿಲ್ಲಂಗಿಲ್ಲ.
ಹ್ಞೂ, ನೀರು ನಿಂತ್ಕೊಳಂಗಿಲ್ಲ, ಮಳೆ ಆಗಲ್ಲ.
ಹಾಂ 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 ಹಾಂ
ನೀವು ಮಳೆ ಬರ್ದು ನಿನ್ನ ಎಷ್ಟು ದಿನ ಬೇಕಾದ್ರೆ ಬರ್ತೈತೆ.
ಹಾಂ
ಒಂದು ಕೊಯ್ಲಿಂದ 4 ಕೊಯ್ಲು 5 ಕೊಯ್ಲು ಕೊಯ್ಕೊಂಬೋದು.
ಹಾಂ ಹಾಂ ಹಾಂ. ಒಂದು ಕೊಯ್ಲಿಂದ.
ಹ್ಞೂ, ಈಗ ಹಾಕಿದ್ವಾ ಒಂದು 4-5 ಕೊಯ್ಲು ಕೊಯ್ಕೊಂಬೋದು.
ಹಾಂ ಹಾಂ ಹಾಂ. ಅಣ್ಣ, ಅಲ್ಲ, ನೀವು ಈಗ ಸೊಪ್ಪು ಎಷ್ಟು ಗಂಟೆ ಕೊಯ್ಯೋಕೆ ಸ್ಟಾರ್ಟ್ ಮಾಡಿದ್ರಣ್ಣ?
ಅಣ್ಣ, ಈಗ 5 ಗಂಟೆಯಿಂದ ಹಿಡ್ಕೊಂಡಿದ್ವಿ.
5 ಗಂಟೆಯಿಂದ ಇಟ್ಕೊಂಡಿದ್ದೀರಾ?
ಹ್ಞೂ.
ಹಾಂ ಅಣ್ಣ, ಇವಾಗ ಸೊಪ್ಪು ಕೊಯ್ತಾ ಇದ್ದೀರಲ್ಲ, ಎಷ್ಟು ಕೊಟ್ಟು ಕೊಯ್ತೀರಾ? ಬರೀ 4 ಕುಂಟಿಗೆ ಯಾಕೆ ಹಾಕ್ಯಂದಿದ್ದೀರಾ?
ಮನೆ ಜೀವನಕ್ಕೆ.
ಮನೆ ಜೀವನ ನಡೆಸೋಕ್ಕೆ.
ಹ್ಞೂ, ಖರ್ಚಿಗೆ, ಹುಡುಗ್ರ ಖರ್ಚಿಗೆ ಯಾತಕ್ಕಾದ್ರು ಬರ್ತದೆ ಅಂತೇಳಿ ಮನೆ ಖರ್ಚಿಗೆ ಹಾಕ್ಯಂತೀವಿ.
ಹಾಂ ಹಾಂ ಹಾಂ. ಮನೆ ಖರ್ಚಿಗೆ ಹಾಕೊಂಡಿದ್ದೀರಾ.
ಹ್ಞೂ
ಅಣ್ಣ, ಇದು ಈ palak soppu ಇವತ್ತಿನ ಪ್ರೆಸೆಂಟ್ ಏನು ರೇಟ್ ಐತಣ್ಣ?
ಹ್ಞೂ. ಇವತ್ತು 3 ರೂಪಾಯಿ 4 ರೂಪಾಯಿ.
ಇವತ್ತು 3 ರೂಪಾಯಿ 4 ರೂಪಾಯಿ.
ಹ್ಞೂ.
ವಾರ ಪೂರ್ತಿ ಹೀಗೆ ಇರುತ್ತಾ?
ಇಲ್ಲ ಅಣ್ಣ, ವಾರದ ಒಂದೊಂದು ದಿನ ದಬಾಸ್ ಎಲ್ಲರೂ ದಬಾಸ್ ಕೊಯ್ಕೊಂಬಂದಾಗ 2 ರೂಪಾಯಿ ರೂಪಾಯಿ ಹಿಂಗೆ ಅಂತ ಹೇಳಕ್ಕೆ ಬರಲ್ಲ.
ಹಾಂ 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 ಹಾಂ
ನಿನ್ನೆ 2 ರೂಪಾಯಿ ತಗೊಳೋದಕ್ಕಿದ್ದಿಲ್ಲ
ಹಾಂ ಹಾಂ ಹಾಂ. ಓಕೆ.
ಮಳೆ.
ಇವತ್ತು ರೇಟ್ ಚೆನ್ನಾಗೈತೆ.
ಇವತ್ತು 3 ರೂಪಾಯಿ ಆದವು
ಅಣ್ಣ, ಯಾವ ಟೈಮಲ್ಲಿ ಇದು ಸ್ವಲ್ಪ ರೇಟ್ ಚೆನ್ನಾಗಿರುತ್ತೆ?
ಅಣ್ಣ. ಮದುವೆ ಸೀಸನ್ ಇದ್ರೆ ಮಾತ್ರ.
ಮದುವೆ ಸೀಸನ್ನು.
ಹ್ಞೂ
ಹಾಂ ಹಾಂ. ಮದುವೆ ಸೀಸನ್ ಅಂತಂದರೆ ಈ ಕಡೆ ಎಲ್ಲ ವೆಜ್ ಊಟಕ್ಕೆ ಸೊಪ್ಪು ಸಾರಿಗೆ ಹೋಗುತ್ತಲ್ಲ?
ಹ್ಞೂ ಹ್ಞೂ.
ಹ್ಞೂ ಹ್ಞೂ ಹ್ಞೂ.
ತಿರ್ಗಿ ಈಗ ಮದುವೆ ನಿಂತ್ಕೊಂತವ, ತಿರ್ಗಾ ಬಸವನ ಹಬ್ಬದಿಂದ ಸ್ಟಾರ್ಟ್ ಆಗ್ತಾವೆ ಮದುವೆ, ಆವಾಗಲಿಂದ ಫುಲ್ ರೇಟು.
ಹಾಂ ಹಾಂ. ಅವಾಗಲಿಂದ ಫುಲ್ ರೇಟ್ ಆಗುತ್ತೆ.
ಹ್ಞೂ, ಆವಾಗಲಿಂದ ಶ್ರಾವಣ ತನಕನ ಆವಾಗ ಒಂದು ಸ್ವಲ್ಪ ಮದುವೆ ನಡೀತಾವ, ಆವಾಗಲೂ ಹಂಗೆ ನಡೀತೈತೆ.
ಹಾಂ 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 ಹಾಂ
4-5 ರೂಪಾಯಿ ನಡೆದೇ ನಡೀತೈತೆ. ಅವೆಲ್ಲ ಒಂದು 25 ಶೀಟ್ ಬರೆದು ಬಿಡ್ತಾನೆ, ಇದೊಂದು 50 ಶೀಟ್ ಬರೆದು ಬಿಡ್ತಾನೆ.
ಹಾಂ. ಇದು 50 ಶೀಟ್ ಬರೀತಾನೆ.
ಹ್ಞೂ, ಆದ್ದರಿಂದ ಮಾರ್ಕೆಟ್ ನಡೀತೈತೆ ಇದು.
ಹಾಂ ಹಾಂ ಹಾಂ. ಹಾಂ ಹಾಂ ಹ್ಞೂ
4-5 ರೂಪಾಯಿ. ನಿನ್ನೆ ಮೊನ್ನೆ ಮದುವೆ ಸೀಸನ್ ಇದ್ದಿಲ್ಲ, 2.5 3 ರೂಪಾಯಿ 2 ರೂಪಾಯಿ 3 ರೂಪಾಯಿ ಇದ್ದವು.
ಹ್ಞೂ ಹ್ಞೂ.
ಇವತ್ತು 4 ರೂಪಾಯಿ 5 ರೂಪಾಯಿ.
ಮತ್ತು ಮದುವೆ. ಹ್ಞೂ.
ಹ್ಞೂ, ಮದುವೆ ನಾಳೆ ಮದುವೆ ಸೀಸನ್ ಇದೆ, ಮುಹೂರ್ತಗಳಿದಾವ, ಆದ್ದರಿಂದ
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಅಣ್ಣ, ಈ ಪಾಲಕ್ ಸೊಪ್ಪು ನೀವು ಕುತ್ಕೊಂಡು ಮಾರೋದ ಅಥವಾ ಇಷ್ಟು ಗಂಟು ಇಷ್ಟು ಕೊಟ್ಟು ಬರೋದ?
ಹ್ಞೂ. ಇಲ್ಲ ಇಲ್ಲ ಇಲ್ಲ, ನಾವೇ ಕೂತ್ಕೊಂಡು ನಿಂತ್ಕೊಂಬಾರು ಬರ್ತೀನಿ.
ನಿಂತ್ಕೊಂಡ್ ಮಾರ್ ಬರ್ತೀರಾ?
ಹ್ಞೂ.
ಯಾವ ಟೈಮಿಗೆ ತಗೊಂಡು ಹೋಗ್ತೀರಣ್ಣ ನೀವು?
ಬೆಳೆ 4 ಗಂಟೆಗೆ ಹೋಗ್ತೀವಿ.
ಬೆಳಗ್ಗೆ 4 ಗಂಟೆಗೆ ಹೋಗ್ತೀರಾ?
ಹ್ಞೂ.
ಅಲ್ಲೇ ನಿಂತ್ಕೊಂಡು ಮಾರ್ ಬರ್ತೀರಾ?
ಹ್ಞೂ.
ಲೂಸ್ ಮಾರೋದು ನೀವು?
ಹ್ಞೂ.
1ರಿಂದ 10, 15, ಎಷ್ಟು 50 ಎಷ್ಟು ಬೇಕಾರೆ?
ಎಷ್ಟನ್ನ ಎಷ್ಟನ್ನ ಕೇಳಿ ಕೊಡೋದು, ಕೊಟ್ಟು ಬರೋದು.
ಹಾಂ ಹಾಂ ಹಾಂ. ಅಣ್ಣ, ಇವಾಗ ಗಂಟಿಗ ಒಂದು 250 ಶೀಡು ಒಂದು ಗಂಟು ತಗೊಂಡು ಹೋಗ್ತೀರಾ ಅನ್ಕೊಳ್ರಿ.
ಹ್ಞೂ, 250 ಸೀಡಿಂದು ಒಂದು ಗಂಟು.
ಎಷ್ಟು ಶೀಡು?
250 ಸೀಡು.
ಹಾಂ, 250 ಶೀಡಿಂದು ಯಾರಿಗಾರು ಹೋಲ್ಸೇಲಿಗೆ ಕೊಟ್ಟರೆ ಎಷ್ಟಾಗುತ್ತೆ? ನೀವೇ ನಿಂತ್ಕೊಂಡು ಮಾರಿದ್ರೆ ಎಷ್ಟಾಗುತ್ತೆ?
1000 ರೂಪಾಯಿ ಆಕತ್ತೆ ನಾವು ನಿಂತ್ಕೊಂಬಾರಿದ್ರೆ.
ನಿಂತ್ಕೊಂಡು ಮಾರಿದ್ರೆ 1000 ರೂಪಾಯಿ ಆಗುತ್ತೆ.
ಹ್ಞೂ.
ಹಾಂ,
ಅವರೇ ಕೊಟ್ಟರೆ 600, 700, 800 ರೂಪಾಯಿ ಕೇಳ್ತಾರೆ.
ಓಕೆ. ನಿನಗೆ ಟೈಮ್ ಇಲ್ಲ ಅರ್ಜೆಂಟ್ ಅಂತ ಕೊಟ್ಟು ಬಂದೆ ಅಂದರೆ 600 700.
ಹ್ಞೂ, 600, 700, 1000 ರೂಪಾಯಿ.
ನೀನೇ ನಿಂತ್ಕೊಂಡು ಮಾರಿದ್ರೆ 1000, ನಿನಗೊಂದು 300 ರೂಪಾಯಿ ಮಾಡಿದ್ಕೂ ಆಗುತ್ತೆ.
ಹ್ಞೂ.
ಹಾಂ ಹಾಂ ಹಾಂ. ಅಣ್ಣ, ಈಗ ಬೆಳಗಿನ ಎಷ್ಟು ಗಂಟೆಗೆ ಮುಗಿದು ಬಿಡುತ್ತೆ ನಿಮ್ಮ ಗಂಟು?
ಅಲ್ಲಿ 8:30 ಕ್ಲೋಸ್ ಅಣ್ಣ.
8:30 ಕ್ಲೋಸು.
ಹ್ಞೂ.
ಹಾಂ ಹಾಂ ಹಾಂ. ಯಾವಾಗಲೂ ನೀವೇ ಮಾರಿ ಬರ್ತೀರಾ?
ಹ್ಞೂ, ನಾವೇ ಮಾರ್ಬರ್ತೀವಿ.
ಹಾಂ ಹಾಂ. ಅಣ್ಣ, ಮಾರ್ಕೆಟಲ್ಲಿ ಬರೇ ಸೊಪ್ಪು ಕೊಂಡು ಬೇರೆ ಕಡೆ ಕಳ್ಸೋರು ಮಾರೋರು ಬರ್ತಾರಾ ಅಥವಾ ಪರ್ಚೇಸ್ ಎಲ್ಲರೂ ಬರ್ತಾರೆ?
ಅಣ್ಣ ಎಲ್ಲರೂ ಬರ್ತಾರೆ, ಎಲ್ಲ ಪ್ರತಿಯೊಬ್ಬರು ಬರ್ತಾರೆ.
ಎಷ್ಟು ಗಂಟೆಯಿಂದ ಶುರುವಾಗಿರುತ್ತೆ ಅಣ್ಣ ಮಾರ್ಕೆಟು?
ರಾತ್ರಿ 1 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ.
1 ಗಂಟೆಯಿಂದ.
ಹ್ಞೂ.
ಎಲ್ಲಣ್ಣ ಮಾರ್ಕೆಟ್ ನಡೆಯೋದು?
ಅದೇ APM ಇದೈತಲ್ಲ ಅಣ್ಣ, ಕೋಳಿ ಅಂಗಡಿಗಳು.
ಹಾಂ ಹಾಂ, ಅಲ್ಲ.
ಹ್ಞೂ.
ಹಾಂ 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 ಹಾಂ. ನಿಮಗೆ ಅಲ್ಲಿ ಜಕಾತಿ ಐತಣ್ಣ?
ಹ್ಞೂ, ಜಕಾತಿ 20 ರೂಪಾಯಿ ಕೊಡ್ಬೇಕು ಒಂದು ಗಂಟೆಗೆ.
ಒಂದು ಗಂಟೆಗೆ 20 ರೂಪಾಯಿ.
ಹ್ಞೂ.
ಹಾಂ ಹಾಂ ಹಾಂ.
ಕಮಿಷನಿಗೆ ಕೊಟ್ಟರೆ 100 ರೂಪಾಯಿ ತಗೊಂತಾನೆ 1000 ರೂಪಾಯಿಗೆ ಅವನು.
ಓ, ಹಂಗೆ.
ಹ್ಞೂ, ಅವ್ನು ಯಾವಾಗ ಕೊಡ್ತಾನೆ ದುಡ್ಡು ಗೊತ್ತಲ್ಲ, ಅವ್ನು ಕೊಟ್ಟು ಕಳಿಸ್ತಾನೆ ಕೈಲಿಂದ 1000 ರೂಪಾಯಿನ.
ಹಾಂ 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 ಹಾಂ
ನಾವು ಹೆಂಗಾಯ್ತು ಹಂಗೆ ರೇಟಿಗೆ.
ಹಾಂ.
ಹಣ ಮಳೆ ಬರದ್ರೇನ ಈಜು ಅನಿಸುತ್ತೆ.
ಮಳೆ ಬರದಿದ್ರೆ.
ಹ್ಞೂ.
ಹಾಂ ಹಾಂ ಹಾಂ.
ಮಳೆ ಬಂದರೆ ಕಷ್ಟ, ಕುಯ್ಯಕ್ಕೆ ಬರಲ್ಲ ಇದು, ಇನ್ನೊಂದು ಏನಕ್ಕೂ ಬರಲ್ಲ.
ಮಳೆ ಬಂದರೆ ಕಷ್ಟ. ಹಾಂ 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 ಹಾಂ. ಹಾಕೊಂಡು.
ಹಣ 3 ರೂಪಾಯಿದಿಂದ ನೀನು 3 ರೂಪಾಯಿದಿಂದ ಎಷ್ಟನ್ನ ಸಿಗಲಿ, ಲಾಸ್ ಏನಾಗಲ್ಲ.
ಹಾಂ, ಮಿನಿಮಮ್ 3 ರೂಪಾಯಿ ಸಿಗಬೇಕು.
3 ರೂಪಾಯಿ ಸಿಕ್ಕರೆ ಏನು ಲಾಸ್ ಆಗಲ್ಲ.
ಹಾಂ ಹಾಂ ಹಾಂ. ಅಣ್ಣ, ನೀವು ಕಮ್ಮಿ ಅಂದರೆ ಎಷ್ಟು ರೂಪಾಯಿ ಕೊಟ್ಟು ಬಂದಿದ್ದೀರಾ?
ರೂಪಾಯಿ ಎಲ್ಲ ಕೊಟ್ಟು ಬಂದ್ವಿ ಅಣ್ಣ.
ರೂಪಾಯಿ ಕೊಟ್ಟು ಬಂದಿದ್ರ ಒಂದು ಶೂಡು?
ಹ್ಞೂ. ಹ್ಞೂ.
ಹೈಯೆಸ್ಟ್ ಎಷ್ಟು ರೂಪಾಯಿ ಕೊಟ್ಟು ಬಂದಿರ?
ಹೈಯೆಸ್ಟ್ 5 ರೂಪಾಯಿ.
5 ರೂಪಾಯಿ ಕೊಟ್ಟು ಬಂದಿದ್ದೀರಾ?
ಹ್ಞೂ.
ಹಾಂ. ಅಣ್ಣ, ಈಗ ಬಂದಿರಲ್ಲ ನೀವು, ಎಷ್ಟು ಶೂಡ್ ಕೇಳ್ಬೇಕಂತ ಬಂದಿದ್ರೆ ಎಷ್ಟು ಶೂಡ್ ಕೇಳ್ತೀರಿ ಇವಾಗ?
ಹಾಂ, 100 ಸೂಡು ಕೊಯ್ತೀವಿ ಅಣ್ಣ.
100 ಶೂಡು.
ಹ್ಞೂ.
ಯಾವಾಗಲೂ 100 100 ಶೂಡೇ ಕೊಯ್ಕೊಂಡು ಹೋಗೋದು?
ಇಲ್ಲಿಲ್ಲ ಒಂದು ಗಂಟೆ ಕೊಯ್ತಿದ್ವಿ.
ಹಾಂ
ಹೂ ಬೇರೆ ಇದ್ದು ಆ ಕಡೆ ಹೊಲ್ದಾಗ ಹೂ ಕೊಯ್ಕೊಂಡು ಇಟ್ಟು ಸುಮ್ಮ ಹೂ ತಗೊಂಡೋಗ್ಬೇಕಾ, ಅದ್ರ ಜೊತೆ ತಗೊಂಡೋಗ್ಕಂತ ಬಂದೀನಿ.
ಹಾಂ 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 ಹಾಂ. ಈಗ ಬೇರೆ ಹೊಲ್ದಾಗ ಹೂವಿತ್ತಾ?
ಹ್ಞೂ.
ಸೇವಂತಿಗೆ ಹೂವು?
ಹ್ಞೂ.
ಸೇವಂತಿಗೆ ಹೂವು ಅಣ್ಣ ಈಗ ರೇಟ್ ಐತಾ ಹೆಂಗೆ?
ಇಲ್ಲಕ್ಕ.
ರೇಟ್ ಇಲ್ಲ.
ಹ್ಞೂ, 3 ಮಾರು 4 ಮಾರು.
ಹಾಂ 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 ಹಾಂ. 100 ರೂಪಾಯಿಗೆ 3 ಬಾರ್ 4 ಬಾರ್ ನಿಮಗೆ ಸಿಗೋದು.
ಹ್ಞೂ, 100 ರೂಪಾಯಿ 4 ಮಾರು 3 ಮಾರು.
ಹಾಂ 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 ಹಾಂ.
ಇನ್ನು ಫಸ್ಟ್ನೇ ಕೊಯ್ಲು ಇದು.
ಇದೇ ಫಸ್ಟ್ನೇ ಕೊಯ್ಲ?
ಹ್ಞೂ.
ಅಣ್ಣ, ಇದು palak ನೀವು ಆಗಲೇ ಹೇಳಿದ್ರೆ 2-3 ಸರಿ ಕಟ್ ಮಾಡ್ಬೋದು ಅಂತ.
ಹ್ಞೂ.
ಯಾವ ಥರ ಅದು ಆಯ್ತು? ಈಗ ಕೊಯ್ದ್ರಲ್ಲ, ಮತ್ತೆ ಎಷ್ಟು ದಿವ್ಸಕ್ಕೆ ಬರುತ್ತೆ?
ಇನ್ನೊಂದು 8-10 ದಿನಕ್ಕೆ ಒಂದು ಸತಿ ನೀರು ಬಿಟ್ಟು ಹೊಡೆದು ಗೊಬ್ಬರ ಹಾಕಿದ್ರೆ ಒಂದು 8-10 ದಿನಕ್ಕೆ ಬಂದ್ಬಿಡುತ್ತೆ ತಿರ್ಗ.
ಹಾಂ
ಈಗ 8 ದಿನ ಆಯ್ತು ನೋಡಿ ಇದು ಕೊಯ್ದು.
ಹಾಂ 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 ಹಾಂ. 8, 10, 15 ದಿವಸದೊಳಗೆ ಮತ್ತೊಂದು ಸರಿ ಬರುತ್ತೆ.
ಹ್ಞೂ, ಮತ್ತೊಂದು ಸಲ ಬರುತ್ತೆ.
ಹಾಂ ಹಾಂ. ಅಣ್ಣ, ಈಗ ಒಂದು ಸರಿ palak ಹಾಕಿದ್ಮೇಲೆ ಟೋಟಲ್ ಎಷ್ಟು ಕಟ್ಟಿಂಗ್ ತೆಗೆದು ನೀವು ತೆಗಿಯೋದು?
4 ಕೊಯ್ಲು.
4 ಕೊಯ್ಲು.
ಹ್ಞೂ, ಅಲ್ಲಿ 4 ಕೊಯ್ಲು ಗಾಲ ಚುಕ್ಕೆ ಬಿದ್ದುಬಿಡ್ತಣ್ಣ.
ಹಾಂ, ಕೊನೆ ಕೊಯ್ಲಿಗೆ ಅಲೆಯ.
ಹ್ಞೂ, ಚುಕ್ಕೆ.
ಹಾಂ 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 ಹಾಂ. 4 ಕೊಯ್ಲು ತೆಗಿತಾರೆ.
ಹ್ಞೂ.
ಅಣ್ಣ, ವರ್ಷದಲ್ಲಿ ಎಷ್ಟು ಸರಿ ಹಾಕ್ತೀರಾ ಸೊಪ್ಪು?
ಅಣ್ಣ ವರ್ಷ ತುಂಬ ಇರ್ತತೆ.
ವರ್ಷ ತುಂಬ ಇರುತ್ತೆ, ಕಂಟಿನ್ಯೂ ಆಗ್ತಾನೆ ಇರ್ತೀರಾ?
ಹ್ಞೂ ಹ್ಞೂ ಹಾಕಂತ.
ಈಗ ಇಲ್ಲಿ ಇದು ವರ್ಷ ಈಗ ತೆಗೆದ್ಮೇಲೆ ಮತ್ತೆ ಆ ಕಡೆಗೆ ಹಾಕ್ತಾರೆ
ಆ ಜೋಳ ಐತಲ್ಲ, ಜೋಳದ ಕುಳಿಗೆ.
ಆ ಜೋಳದ ಕುಳಿಗೆ ಮತ್ತು 4-5 ಗುಂಟೆ ಥರನೇ ಹಾಕ್ಯಂತೀರಾ?
ಹ್ಞೂ ಹ್ಞೂ ಅಷ್ಟೇ ಅಷ್ಟೇ
ಅಷ್ಟೇ, ಅಷ್ಟರಲ್ಲೇ ಮೇಂಟೈನ್ ಮಾಡ್ತೀರಾ? ಹಾಂ ಹಾಂ ಹಾಂ. ಅಣ್ಣ, ಇದು ಸೆಂಟ್ರಿನಾಗೆ ಗೊಬ್ಬರ ಏನಾದ್ರು ಕೊಡ್ತೀರಾ? ತಳಗೊಬ್ಬರ ಹಾಕ್ಯಂತಾರಲ್ಲ, ಅದನ್ನ ಬಿಟ್ಟು ಮತ್ತೇನು ಕೊಡಲ್ಲ?
ಅಷ್ಟಷ್ಟೇ, ಏನಿಲ್ಲ. ಇಲ್ಲ ಇಲ್ಲ.
ಹಾಂ ಹಾಂ. ಇದು ಎಲ್ಲ ಹೊಲ್ದಾಗ ಚೆನ್ನಾಗಿ ಬರುತ್ತಲ್ಲ ಅಣ್ಣ ಸೊಪ್ಪು?
ಹ್ಞೂ, ಎಲ್ಲ ಹೊಲ್ದಾಗ ಬರ್ತೈತೆ.
ಹ್ಞೂ. ಅಣ್ಣ, ಈಗ ನೀವು ಕೈತಾ ಇದ್ದೀರಲ್ಲ, ಅದೇ ಗಂಟ ಕಟ್ಟುಗಳು?
ಹ್ಞೂ, ಇದೇ ಗಟ್ಟಿ.
ಹಾಂ ಹಾಂ. ನೀವು ಪಾರ್ಸಲ್ ಹೆಂಗೆ ಕಳ್ಸಲ್ಲ ಅಣ್ಣ?
ಇಲ್ಲ ಇಲ್ಲ, ಪಾರ್ಸಲ್ ಕೊಡಲ್ಲ. ಪಾರ್ಸಲ್ ಕೊಟ್ಟರೆ ಒಂದು ತಿಂಗ್ಳು ಆಕತ್ತೆ, 2 ತಿಂಗ್ಳು ಆಕತ್ತೆ, 3 ತಿಂಗ್ಳು ಆಕತ್ತೆ ದುಡ್ಡು.
ಹ್ಞೂ. ಏನು? ಓ, ಪಾರ್ಸಲಿಗೆ ಕ್ಯಾಶ್ ಆವಾಗಲೇ ಕೊಡಲ್ಲ ಏನು?
ಇಲ್ಲ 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 ಇಲ್ಲ.
ಹಾಂ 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 ಹಾಂ.
ಅಲ್ಲಿಂದ ಅವನಿಗೆ ಕೊಟ್ಟು ಕಳಿಸ್ಬೇಕಲ್ಲ ಉಡುಪಿಯಿಂದ.
ಹಾಂ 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 ಹಾಂ.
ಅವನು ಕೊಟ್ಟಾಗ ಇಲ್ಲಿ ಇತ್ತ ಕಳಿಸ್ತಾನೆ.
ಓ, ಹಂಗೆ ಅದು ಕಾಯಬೇಕು.
ಹ್ಞೂ, ಅಲ್ಲೇ. ಹ್ಞೂ, ಕಾಯ್ಬೇಕು.
ನೀವು ಮಾಡ್ತೀರ, ನೀವೇ ಮಾರ್ ಬರೋದ್ರೆ ನೀವು ನಿಮ್ಮ ದುಡ್ಡು ಅವತ್ತಿಗೆ ಸಿಗುತ್ತೆ.
ಹ್ಞೂ ಹ್ಞೂ. ಈ ಪಾರ್ಸಲಿಗೆ ಕೊಯ್ಬೇಕಂದ್ರೆ ದಿನ 10 ಗಂಟೆ 15 ಗಂಟೆಗೆ ಕೊಯ್ಬೇಕು.
ಹಾಂ, ಪಾರ್ಸಲಿಗೆ.
ಹ್ಞೂ, ಮಿನಿಮಮ್ ಅಂದ್ರೆ ಒಂದು 5-6 ಅವರ್ ಕೊಯ್ಬೇಕು.
ಹ್ಞೂ ಹ್ಞೂ ಹ್ಞೂ. ಮಿನಿಮಮ್ಮು.
ಹ್ಞೂ
ಹ್ಞೂ ಹ್ಞೂ.
ಈ ಪಾರ್ಸಲ್ ಹಾಕಿ ಬಿಡ್ಬೇಕಂದ್ರೆ ಮಕ್ಳು ಮರಿ ಇರ್ತದ್ದು ಜೀವನ ಆಗಲ್ಲ.
ಅದೇ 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 ಅದೇ.
ಅವತ್ತಿಂದ ಅವತ್ತಿಗೆ ತಂದ್ರೆ ಜೀವನ.
ಹಾಂ ಹಾಂ ಹಾಂ.
ಅಣ್ಣ, ಒಂದು 5-6 ಕ್ವಿಂಟಲ್ ಪೆಟ್ಟು ಒಳಗಿರ್ಬೇಕು.
5-6 ಗುಂಟೆ ಒಳಗಿರ್ಬೇಕು.
ಹ್ಞೂ,
ಅಂದರೆ ಏನು ನೀವು ಮನೆಯವರಷ್ಟೇ ಮಾಡ್ಕೊಂತಂದಾದರೆ ಅಷ್ಟರೊಳಗೆ ಇರ್ಬೇಕಲ್ಲ?
ಅಷ್ಟೇ ಅಷ್ಟೇ. ಹ್ಞೂ,
ಹಾಂ ಹಾಂ. ಓಕೆ.
ಜಾಸ್ತಿ ಇದನ್ನೇ ಉಪಯೋಗಿಸಿದ್ರೆ ನೆಲ ತಡೆಯಲ್ಲ.
ನೆಲ ತಡಿಯಲ್ಲ.
ಹ್ಞೂ,
ನೆಲ ತಡಿಯಲ್ಲ ಅಂದ್ರೆ ಯಾವ ಥರ?
ಅದೇ ನೆಲ ಕೊಯ್ದು ಕೊಯ್ದು ಶಕ್ತಿ
ಒಂದು ಯಾವ ಫಸ್ಲು ಬರಲ್ಲ ಸರಿಯಾಗಿ.
ಬೇರೆ ಫಸಲು ಬರಲ್ಲ.
ಮುಂದಕ್ಕೆ ಅಡ್ರ ಬರಲ್ಲ.
ಹಾಂ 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 ಹಾಂ.
ಏನು ಅದಕ್ಕೆ ಇಷ್ಟಿಷ್ಟೇ ಹೊಯ್ಕೊಳೋದು ಇದನ್ನು.
ಹಾಂ, ಇಷ್ಟೇ ಹೋಯ್ಕೊಂಡು ಹಂಗೆ ಚೇಂಜ್ ಮಾಡ್ಕೊಂತ ಚೇಂಜ್ ಮಾಡ್ಕೊಂತ ಗ್ಯಾಪ್ ಕೊಟ್ಕೊಂಡು ಹೋಗ್ತೀರ.
ಹ್ಞೂ, ಚೇಂಜ್ ಮಾಡ್ಕೊಂಡು. ಹ್ಞೂ, ಅಷ್ಟೇ.
ಪ್ರತಿ ಹೊಲ ಎಳ್ದು ಬಿಡ್ತೈತಿ.
ಹಾಂ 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 ಹಾಂ. ಅಣ್ಣ, ಸೊಪ್ಪು ಕೈಯಾಗ ಹೆಂಗೆ ಕೀಳಕ್ಕೆ ಬರಲ್ಲ, ನಂಜಾಗುತ್ತಲ್ಲ, ಕೊಯ್ಬೇಕಲ್ಲ?
ಇಲ್ಲ ಇಲ್ಲ, ಬರಲ್ಲ ಇದು. ಹ್ಞೂ, ನಂಜಾಗಲ್ಲ, ಕೊಯ್ಯೋಕೆ ಕೇಳ್ಕೊಳಕ್ಕೆ ಬರಲ್ಲ ಅಣ್ಣ.
ಹಾಂ ಹಾಂ ಹಾಂ.
ಹಿಂಗೆ ಕೊಯ್ದ್ರೆ ಮಾತ್ರ ಅದು ಬರೋದು ಅಣ್ಣ.
ಅದೇ ಅದೇ ಅದೇ.
ಇಲ್ಲಿ ಒಂದೈತೆ, ಆ ಕಡೆ ಹೊಲ್ದಾಗ ಒಂದು 2 ಅದಾವೆ, ಒಟ್ಟು 4 ಬರೋದು.
4 ಬರೋದವ.
ಹ್ಞೂ,
ನೀರು ಚೆನ್ನಾಗಿ ಆಗ್ತಾವಣ್ಣ?
ಈಗಿನ ಸದ್ಯಕ್ಕೆ ನೀರು ಹಾಕ್ತೇವಣ್ಣ.
ಹಾಂ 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 ಹಾಂ. ಇಲ್ಲಿ ಅಡಿಕೆ ಗಿಡ ಯಾಕೆ ಇಟ್ಟಿಲ್ಲ? ಏನು ಬೇರೆ ಕಡೆ ಬೇರೆ ಹೊಲ್ದಾಗ ಅಡಿಕೆ ಗಿಡ ಇಟ್ಟಿರ?
ಅಲ್ಲಿ ಇಟ್ಟಿದ್ವಣ್ಣ, ಇಲ್ಲಿ ಹಾಕ್ಬೇಕಂತ ಇದೀವಿ.
ಅಡಿಕೆ ಗಿಡ ಹಾಕ್ಬೇಕಂತ ಇದೀರಾ?
ಹ್ಞೂ, ಇಲ್ಲಿ ಒಂದು ಸ್ವಲ್ಪ ಅಲ್ಲಿ ಅದು ಮುಗಿದ್ಮೇಲೆ ಒಂದು ಸ್ವಲ್ಪ ಒಂದು 2-3 ವರ್ಷ ಆದಮೇಲೆ ಇಲ್ಲಿ ಕುಂದಿಸ್ತೀವಿ.
ಹಾಂ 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 ಹಾಂ. ಇಲ್ಲಿ ಅಡಿಕೆ ಗಿಡ.
ಹ್ಞೂ,
ಅಣ್ಣ, ನೀವು ಒಂದು ವರ್ಷನೇ ಬಿಡ್ದಂಗೆ ಹಾಕೋ ಬೆಳೆ ಯಾವುದು ಈ ಭಾಗದಲ್ಲಿ?
ಹೂವಿನ ಗಿಡನೇ.
ಹೂವಿನ ಗಿಡ.
ಹ್ಞೂ ಹ್ಞೂ, ಯಾವಾಗಲೂ ಹಾಕ್ತೀವಿ.
ಸೇವಂತಿಗೆ ಹೂವು ಯಾವಾಗಲೂ ಹಾಕ್ತಿರಲ್ಲ ಅಣ್ಣ? ಅದು ಯಾವುದು ಸೇವಂತಿಗೆ ಹೂವು ಹಾಕಿರೋದು ನೀವು?
ಅದು ಪೂರ್ಣಿಮಾ ಅಣ್ಣ.
ಪೂರ್ಣಿಮನ?
ಹ್ಞೂ,
ಇನ್ನು ಎಷ್ಟು ತಿಂಗಳು ಬೇಕು ಅಣ್ಣ ಕಟಿಂಗ್ ಅದು?
ಅದು ಅಣ್ಣ ಇನ್ನೊಂದು 15-20 ದಿನಕ್ಕೆ ಬರ್ತೈತೆ ಅಣ್ಣ.
ಎಲ್ಲ ಸ್ಟಾರ್ಟ್ ಆಗುತ್ತಲ್ಲ?
ಹ್ಞೂ, ಅಲ್ಲೊಂದು ಅಲ್ಲೊಂದು ಈಗ ಹೊಡಿತೈತಾ, ಇನ್ನೊಂದು 20 ದಿನಕ್ಕೆ ಅಲ್ಲದಲ್ಲೇ ಹೊಡಿತೈತೆ
ಹಾಂ, ಹೊಡಿತೈತೆ ಅಣ್ಣ. ಅದು ಒಂದ್ಸರಿ ಸ್ಟಾರ್ಟ್ ಆದಮೇಲೆ ಎಷ್ಟು ತಿಂಗ್ಳುಗಟ್ಟಲೆ ಬರುತ್ತೆ ಹೂವು ಅದು?
ಅಣ್ಣ. ನೀನು ನೋಡ್ಕೊಂಡು ನಂಗೆ ನುಸಿದೊಂದು ಭಾರಿ ಪ್ರಾಬ್ಲಮ್ ಅಣ್ಣ.
ನೋಡ್ಕೊಂಡಂಗೆ ನುಸಿ.
ಹ್ಞೂ, ನೋಡೋಕೆ ಅದು ಕಣ್ಣಿಗೆ ಕಾಣಿಸಲ್ಲ ನಮ್ಮಂದು.
ಹಾಂ ಹಾಂ ಹಾಂ. ಹ್ಞೂ.
ಅದು ನೀನು 10 ಲಕ್ಷ ರೂಪಾಯಿ ಔಷಧಿ ತಂದು ನೋಡಿದ್ರೆ ಅದೇನು ಮಾಡೋಕ್ಕಾಗಲ್ಲ.
ನುಸಿಗೆ.
ಹ್ಞೂ, ನುಸಿ ಬಿತ್ತಂದ್ರೆ ಏನು ಮಾಡೋಕೆ ಬರಲ್ಲ ಅಣ್ಣ, ಅಲ್ಲಿ ಜೀವನನೇ ಹೋಯ್ತು ಅಂತ ಒಂದು.
ಹ್ಞೂ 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 ಹ್ಞೂ. ಹಾಂ. ಹ್ಞೂ ಹ್ಞೂ ಹ್ಞೂ.
ಅದು ಕಣ್ಣಿಗೆ ಕಾಣಲ್ಲಣ್ಣ.
ಅದೇ ಅದೇ ಅದೇ.
ಈಗ ಇದ್ರೊಳಗೆ ಸೇಕ ಇದ್ರೊಳಗೆ ಹಂಗೆ ಮೇಯ್ಕೊಂಡು ಬರ್ತೈತತ್ತೆ.
ಹ್ಞೂ ಹ್ಞೂ ಹ್ಞೂ. ಅದ್ರೊಳಗೆ.
ಹ್ಞೂ, ಹಳ್ಳಕ್ಕೆ ಬಿಟ್ಕೊಡಲ್ಲ.
ಹಾಂ ಹಾಂ ಹಾಂ. ಹಾಂ ಹಾಂ, ಅದ್ರ ಒಳಗೆ ತಿಂದಾಕತ್ತೆ.
ಹ್ಞೂ, ತಿರ್ಗಿ ನೋಡೋಕೆ ಅದು ಇಷ್ಟಿಷ್ಟು ದಪ್ಪ ಹುಳ ಸಾಯಿಸ್ಬೋದು, ಅದು ಕಣ್ಣಿಗೂ ಕಾಣಲ್ಲ ಅಂತ ನನ್ನ ಮಂದದು.
ಹಾಂ. ನುಸಿ.
ಹ್ಞೂ,
ಹ್ಞೂ.
ಬಿಸಿಲು ಹೊಡಿತಂದ್ರೆ ಜಾಸ್ತಿನೇ ಅದು.
ಬಿಸಿಲಿಗೆಲ್ಲ ಫುಲ್ ಜೋರು.
ಅದೇ ಅದೇ ಅದೇ. ಅಣ್ಣ, ಇದು ಈ palak ನೀವು ಕಟ್ ಕೊಯ್ಕೊಂಡು ಹೋಗ್ತೀರಲ್ಲ, ಅಲ್ಲಿ ತಗೊಂಬರು ನಾರ್ಮಲ್ಲಾಗೆ ಗ್ರಾಹಕರಾಗ ತಗೊಂಬರ್ ಏನಿರ್ತಾರೆ, ಈ palak ಗಂಟಲ್ಲಿ ಏನು ನೋಡ್ತಾರೆ?
ಹ್ಞೂ ಹ್ಞೂ.
ಕಲರ್ ನೋಡ್ತಾರೆ, ಶೂಡ್ ದಪ್ಪ ನೋಡ್ತಾರೆ, ಏನು ನೋಡ್ತಾರೆ?
ಅಣ್ಣ ಶೈನಿಂಗ್ ನೋಡ್ತಾರೆ, ಸೂಡ್ ನೋಡ್ತಾರೆ,
ಹಾಂ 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 ಹಾಂ.
ಸೊಪ್ಪು ಚೆನ್ನಾಗಿರ್ಬೇಕು.
ಸೊಪ್ಪು ಚೆನ್ನಾಗಿರ್ಬೇಕು.
ಸ್ವಲ್ಪ ಚೆನ್ನಾಗಿ. ಹ್ಞೂ
ಸೊಪ್ಪು ಚೆನ್ನಾಗಿದ್ರೆ ತಗೊಂತಾರೆ 1 ರೂಪಾಯಿ 2 ರೂಪಾಯಿ ಹೆಚ್ಚು ಕಮ್ಮಿ.
ಹ್ಞೂ ಹ್ಞೂ. ಈ ಮದುವೆಯವ್ರು ಇದಾರಲ್ಲಣ್ಣ, ಅವ್ರು ಏನೂ ಕೇಳಲ್ಲಣ್ಣ.
ಹ್ಞೂ ಹ್ಞೂ
ಎಲ್ಲಿ ರೂಪಾಯಿ ಕಡಿಮೆ ಅಂತಾರ ಅದನ್ನ ಭಾಷೆನ ಹೋಗ್ತಿರ್ತಾರಣ್ಣ.
ಹ್ಞೂ. ಅಲ್ಲಿ. ಹಾಂ ಹಾಂ ಹಾಂ.
ಅಲ್ಲಿ ಪಕ್ಕದಾಗ 5 ರೂಪಾಯಿ ಹೇಳ್ತಿರ್ತೀವಿ ಅದಕ್ಕೆ, ಅದನ್ನೇ ಭಾಷೆನ ಹೋಗ್ತಾರೆ ಅವ್ರು.
ಹ್ಞೂ. ಹಾಂ, ಹಂಗೆ.
ಹ್ಞೂ, ಅವ್ರಿಗೆ 3 ರೂಪಾಯಿ ದುಡ್ಡು ಉಳಿದಲ್ಲ ಒಂದು ಸಸ್ತ ನೀನು ಏನೇ ಇರಲಿ, ತಿರ್ಗಿ 10 ರೂಪಾಯಿ ರೇಟ್ ಆಗಲಿ ಬಿಡಲ್ಲ ಸಿಗದಿದ್ರೆ.
ಹ್ಞೂ. ಹಾಂ, ಹಂಗೆ. ಹಾಂ. ಹೌದು. ಹ್ಞೂ. ತೆಗೆದಿದ್ದಾಗ ಕಮ್ಮಿ ಇದ್ದ ಮಾಲ್ ಕಮ್ಮಿ ಇದ್ದಾಗ.
ಹ್ಞೂ, ಬೆಳಗ್ಗೆ ಲೇಟಾಗಿ ಬರ್ತಾರೆ ಮದುವೆಯವರೆಲ್ಲ ಫಂಕ್ಷನ್ಗಳಿಗೆ, ಅವ್ರು ಸಿಗದಿದ್ದಾಗ ಏನು ಮಾಡ್ತಾರೆ,
ಹಾಂ. ಹ್ಞೂ ಹ್ಞೂ.
10 ರೂಪಾಯಿ ಆದ್ರೆ ಬಿಡಲ್ಲ.
10 ರೂಪಾಯಿ ಅಂದ್ರೆ ಬಿಡಲ್ಲ.
ಹ್ಞೂ
ಅಲ್ಲಿ ಬಟ್ಟೆ ಎಷ್ಟು ಕಟ್ ಬರ್ದಿದ್ದಾನೆ ಅಷ್ಟು ಕಟ್ ತಗೊಂಡು ಹೋಗ್ಬೇಕು.
ಹ್ಞೂ.
ಹಂಗೆ.
ಸಿಕ್ಕಾಗ ನೀನು ಕಡಿಮೆ ಸಸ್ತದೇ ಹುಡ್ಕೋದು.
ಅದೇ ಅದೇ ಅದೇ.
ನಾನು 5 ರೂಪಾಯಿ ಹೇಳಿದ್ರೆ ಅಲ್ಲಿ 3 ರೂಪಾಯಿ 3 ರೂಪಾಯ್ದು ಹಾಕಿಸ್ತಾರೆ ಹಂಗೆ.
ಹ್ಞೂ. ಅಣ್ಣ, ಇಷ್ಟೊತ್ತು ಈ palak ಬೆಳೆ ಬಗ್ಗೆ ನಮಗೆ ಒಳ್ಳೆಯ ಉತ್ತಮ ಮಾಹಿತಿ ಕೊಟ್ಟಿದ್ರು ಅಣ್ಣರೇ.
ಹಾಂ ಹಾಂ.
ನಮಸ್ಕಾರ ಅಣ್ಣರೇ.
ನಮಸ್ಕಾರ ಅಣ್ಣ.